ಮುಝೆ ಭಿ ಮಾರೋ ಅಂದೆ ನಾನು. ಆ ಭಯೋತ್ಪಾದಕ ನನ್ನ ಎದುರಿಗೆ ನಿಂತು ಮೋದಿ ಕೋ ಬೋಲೋ ಅಂತ ಹೇಳಿ ಹೋಗ್ಬಿಟ್ಟ ಅಂತ ಅವರ ಮಗ ನನ್ನ ಮುಂದೆ ಅಂದ. ಅವರ ಮಗ ಹೇಳಿದ್ದದು. ಅದಾದಮೇಲೆ ಆಪರೇಷನ್ ಸಿಂಧೂರ್ ಆದಮೇಲೆ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ರು, ಮೋದಿ ಕೋ ಬೋಲೋ ಅಂದ ಭಯೋತ್ಪಾದಕ, ಸಿಂಧೂರ ಆಯಿತು, ಯೋಗಿ ಕೋ ಬೋಲೋ ಅಂತ ಏನಾರು ಹಂಗಿದ್ರೆ ತಂದೂರಿ ಆಗ್ತಿತ್ತು.
ಪತ್ರಕರ್ತರು ರಾಜಕೀಯ ಪಕ್ಷಗಳನ್ನ ಹೊಗಳಬಾರದು. ಪತ್ರಕರ್ತರಾಗಿರುವಂಥವರು ರಾಜಕೀಯ ಪಕ್ಷಗಳನ್ನ ಹೊಗಳಬಾರದು. ರಾಜಕೀಯ ಮುಖಂಡರ ಜೊತೆ ವೇದಿಕೆಯನ್ನ ಹಂಚ್ಕೊಳ್ಬಾರದು. ರಾಜಕೀಯ ಮುಖಂಡರ ಜೊತೆ ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಬಾರದು. ಪಕ್ಷಾತೀತವಾಗಿ ಜನರ ಧ್ವನಿಯಾಗಿ ಕೆಲಸ ಮಾಡಬೇಕಾಗಿರುವಂಥದ್ದು ಪತ್ರಿಕೋದ್ಯಮದಲ್ಲಿ ತೊಡಗಿಸಿಕೊಂಡಿರುವಂಥ ಪ್ರತಿಯೊಬ್ಬ ಪತ್ರಕರ್ತನ ಕರ್ತವ್ಯ ಆಗಿರುತ್ತೆ. ಅಜಿತ್ ಹನುಮಕ್ಕನವರು ನಿತ್ಯಾನಂದ ಆಶ್ರಮದ ವರದಿ ಮಾಡಿದಾಗ ಯುವ ಪತ್ರಕರ್ತರಾಗಿ ನಮಗೆ ಭರವಸೆಯನ್ನ ಮೂಡಿಸಿದಂತಹ ಅಜಿತ್ ಹನುಮಕ್ಕನವರು ಇವತ್ತು ಏಷ್ಯಾನೆಟ್ ಸುವರ್ಣ ವಾಹಿನಿಯ ಮುಖ್ಯಸ್ಥರಾಗಿ, ಮುಖ್ಯ ಸಂಪಾದಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅವರ ವಿಡಿಯೋವನ್ನು ಒಂದು ಶಿವಮೊಗ್ಗದಲ್ಲಿ ನಡೆದಂತಹ ಒಂದು ಕಾರ್ಯಕ್ರಮದ ವಿಡಿಯೋದಲ್ಲಿ ಅವರು ಮಾತನಾಡಿರುವಂತಹ ವಿಚಾರಗಳನ್ನ ಕೇಳಿದ್ವಿ. ಅವರು ಯಾವ ರೀತಿ ಮಾತನಾಡ್ತಾ ಇದ್ದಾರೆ ಅಂತಂದ್ರೆ, ನಾನೊಬ್ಬ ಸಂಪಾದಕ, ನಾನೊಬ್ಬ ಪತ್ರಕರ್ತ, ಈ ರಾಜಕಾರಣಿಗಳ ತಪ್ಪುಗಳನ್ನು ಎತ್ತಿ ತಿದ್ದಿ ತೋರಿಸಿ ಅವರಿಗೆ ಚಾಟಿ ಏಟು ಕೊಡಬೇಕಾದಂತಹ ನಾನೊಬ್ಬ ಪತ್ರಕರ್ತ ಅನ್ನೋದನ್ನ ಮರ್ತು ಬಿಟ್ರು. ಅವರು ಮಾತನಾಡ್ತಾ ಮಾತನಾಡ್ತಾ ಹೇಳ್ತಾರೆ, ನೀವು ಹೋಗಿ ಮೋದಿಗೆ ಹೇಳು ಅಂತ ಹೇಳ್ಬಿಟ್ಟು ಅವರ ಉಗ್ರಗಾಮಿ ಹೇಳ್ಬಿಟ್ನಂತೆ, ಮೋದಿಗೆ ಬದಲು ಯೋಗಿಗೆ ಹೇಳಿದ್ರೆ ಅಂದ್ರೆ ತಂದೂರಿ ಆಗೋಗ್ಬಿಡ್ತಿತ್ತು ಅಂತ ಒಬ್ಬ ಜವಾಬ್ದಾರಿಯುತವಾದಂತಹ ಪತ್ರಕರ್ತ ಅಜಿತ್ ಹನುಮಕ್ಕನವರು ವೇದಿಕೆಯ ಮೇಲೆ ಬಹಿರಂಗವಾಗಿ ಹೇಳ್ತಾರೆ ಅಂತಂದ್ರೆ ಅವರು ಯಾವ ಸ್ಥಿತಿನಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ಅರ್ಥ ಮಾಡ್ಕೊಳ್ಬೇಕಲ್ಲ. ಅಜಿತ್ ಹನುಮಕ್ಕನಂತಹ ಅಂತಹ ಪತ್ರಕರ್ತರು ನಮ್ಮ ಕನ್ನಡ ಪತ್ರಿಕೋದ್ಯಮಕ್ಕೆ ಬೇಕು. ಆದರೆ ಆ ಫೋರ್ಸ್ ಇದೆಯಲ್ಲ, ಆ ಸತ್ಯ ಹೇಳುವಂಥದ್ದು ಇದೆಯಲ್ಲ, ನಿತ್ಯಾನಂದನ ಆಶ್ರಮದಲ್ಲಿದ್ದಂತಹ ಅಜಿತ್ ಹನುಮಕ್ಕನವರು ಇವತ್ತು ಏಷ್ಯಾನೆಟ್ ಸುವರ್ಣ ವಾಹಿನಿಯ ರಾಜೀವ್ ಚಂದ್ರಶೇಖರ್ ಅವರ ಒಡೆತನದ ಏಷ್ಯಾನೆಟ್ ಸುವರ್ಣ ವಾಹಿನಿಯ ಮುಖ್ಯಸ್ಥರಾಗಿದ್ದ ನಂತರ ಒಂದು ಪಕ್ಷದ ತುತ್ತೂರಿಯಾಗಿ ಕೆಲಸ ಮಾಡ್ತಾ ಇರುವುದನ್ನ ನೋಡ್ತಾ ಇದ್ರೆ ನಿಜಕ್ಕೂ ಬೇಸರ ಆಗುತ್ತೆ ರೀ. ಚೆನ್ನಾಗಿ ಭಾಷಣ ಮಾಡ್ತಾರೆ ಅಜಿತ್ ಹನುಮಕ್ಕನವರು, ಚೆನ್ನಾಗಿ ಭಾಷಣ ಮಾಡಿದ್ರು. ಅವ್ರು ಹೇಳಿದ್ರು, ಆಪರೇಷನ್ ಸಿಂಧೂರ ಮಾಡಿದ್ರು, ಉರಿ ಅಟ್ಯಾಕ್ ಆಯ್ತು, ಪಠಾನ್ಕೋಟ್ ಆಯ್ತು, ಹೋಗಿ ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ರು, ಬಾಲಾಕೋಟ್ ಆಯ್ತು ಅಂತೆಲ್ಲ ಹೇಳಿದ್ರು. ಪುಲ್ವಾಮಾ ದಾಳಿನಲ್ಲಿ 40 ಜನ ಸೈನಿಕರನ್ನ 350 ಕೆಜಿ RDX ತಂದು ಹೊಡೆದಾಕಿದ್ರಲ್ಲ, ಯಾರ ವೈಫಲ್ಯ ಅಂತೇಳಿ ಇವತ್ತಿನವರೆಗೂ ಅಜಿತ್ ಹನುಮಕ್ಕನವರು ಜನರ ಮುಂದೆ ಹೇಳೇ ಇಲ್ಲ. ಒಬ್ಬ ಪತ್ರಕರ್ತರಾಗಿ ಇವತ್ತಿನವರೆಗೂ ಯಾರದನ್ನ ಹೊಡೆದ್ರು, ಯಾರು ತಪ್ಪಿತಸ್ಥರು ಅಂತ ಹೇಳಲೇ ಇಲ್ಲ ನಾವು. ಇವತ್ತು ನಾವು ಅಜಿತ್ ಹನುಮಕ್ಕನವರು ಹೇಳ್ತಾರೆ, ಪೆಹಲ್ಗಾಮಲ್ಲಿ ಆದಾಗ ನಾನು ಇಸ್ರೇಲ್ನಲ್ಲಿದ್ದೆ, ಅಲ್ಲಿಂದ ಬಂದೆ, ಅದೇ ಫ್ಲೈಟಲ್ಲಿ ಬಂದೆ, ನಾನು ಮಾತಾಡಿದೆ, ಮೋದಿ ಆಗಿದ್ದಕ್ಕೆ ಆಪರೇಷನ್ ಸಿಂಧೂರ ಮಾಡಿದ್ರು, ಯೋಗಿ ಆಗಿದ್ರೆ ಆಪರೇಷನ್ ತಂದೂರಿ ಮಾಡ್ತಾ ಇದ್ರು ಅಂತ ಹೇಳ್ತಾರಲ್ಲ.
ಅರೆ, ಇವತ್ತಿನವರೆಗೂ ಮೋದಿಗೆ ಹೋಗಿ ಹೇಳು ಅಂತ ಹೇಳಿದಂತಹ 4 ಜನ ಉಗ್ರಗಾಮಿಗಳು ಎಲ್ಲಿದ್ದಾರೆ ಅನ್ನೋದು ಇವತ್ತವರೆಗೂ ಯಾರಿಗೂ ಗೊತ್ತೇ ಇಲ್ಲ. 300 ಕಿಲೋಮೀಟರ್ ಬೇರೆ ದೇಶದಿಂದ ಬಂದು ಭಾರತಕ್ಕೆ ಬಂದು ಭಾರತೀಯರನ್ನ ಒಡೆದು ಮತ್ತೆ ಬೇರೆ ದೇಶಕ್ಕೆ ಹೋಗ್ತಾರೆ ಅಂದ್ರೆ ಈ ದೇಶದ ವ್ಯವಸ್ಥೆ ಯಾವ ರೀತಿ ಇದೆ, ರಕ್ಷಣಾ ವ್ಯವಸ್ಥೆ ಇದೆ, ಗೃಹ ಇಲಾಖೆ ಏನ್ ಕೆಲಸ ಮಾಡ್ತಾ ಇದೆ, ಇಂಟೆಲಿಜೆನ್ಸ್ ರಿಪೋರ್ಟ್ ಏನ್ ಮಾಡ್ತಾ ಇದೆ, ಇದನ್ನು ಪತ್ರಕರ್ತನಾಗಿ ಅಜಿತ್ ಹನುಮಕ್ಕನವರು ಕೇಳಲೇ ಇಲ್ಲ. ಅವ್ರ ವೇದಿಕೆ ಮೇಲೆ ಕೂತ್ಕೊಂಡು ಭಾರತೀಯ ಜನತಾ ಪಕ್ಷದ ಸಂಸದರನ್ನ ಹೊಗಳ್ತಾರೆ. ಪ್ರಹ್ಲಾದ್ ಜೋಶಿಯವರ ಮಗಳ ಮದುವೆಗೆ ಎಲ್ಲಾ ಪತ್ರಕರ್ತರು ಕೂತ್ಕೊಂಡು ರೌಂಡ್ ಟೇಬಲ್ ಕೆಲಸ ಮಾತಾಡ್ತಾರೆ. ಇದು ಪತ್ರಕರ್ತ ಅಂತಂದ್ರೆ ಬೆಂಕಿ ಇದ್ದಾಗೆ ರೀ, ಖಡ್ಗಕ್ಕಿಂತ ಲೇಖನಿ ಹರಿತ ಅಂತ ಹೇಳ್ತಾರೆ. ಇವತ್ತು ಯಾವ ಪರಿಸ್ಥಿತಿಗೆ ಬಂದಿದೆ ರೀ ಪತ್ರಿಕೋದ್ಯಮ? ಒಂದು ಸಾರ್ವಜನಿಕ ಸಭೆಯಲ್ಲಿ ಒಂದು ಅಜಿತ್ ಹನುಮಕ್ಕನವರು, ಜವಾಬ್ದಾರಿಯುತವಾದಂತಹ ಅಜಿತ್ ಹನುಮಕ್ಕನವರು ನೇರವಾಗಿ ಒಂದು ರಾಜಕೀಯ ಪಕ್ಷದ ಈ ದೇಶದ ಪ್ರಧಾನಮಂತ್ರಿಗಳು 11 ವರ್ಷದಿಂದ ಒಂದೇ ಒಂದು ಪ್ರೆಸ್ ಮೀಟ್ ಮಾಡದಂತಹ ಇಡೀ ಜಗತ್ತಿನಲ್ಲಿ ಏಕೈಕ ಪ್ರಧಾನಮಂತ್ರಿ ಯಾರಾದರೂ ಇದ್ರೆ ಅದು ನರೇಂದ್ರ ಮೋದಿ ಅವರು. ನರೇಂದ್ರ ಮೋದಿ ಅವರೇ, ಯಾಕ್ರಿ ನೀವು ಪ್ರೆಸ್ ಮೀಟ್ ಮಾಡಿಲ್ಲ ಅಂತೇಳಿ ಒಂದು ಮಾತು ಕೇಳದೆ ಇರುವಂತಹ ಪತ್ರಕರ್ತರಾಗಿ ಅಜಿತ್ ಹನುಮಕ್ಕನವರು ಒಬ್ರು ಇದಾರಲ್ವಾ? ಇವತ್ತು ಪಾಕಿಸ್ತಾನಕ್ಕೆ ಹೋಗಿ ನಾವು ಹೊಡೆದು ಬಿಟ್ವಿ, ಇಲ್ಲಿಂದಾನೇ ಹೊಡೆದು ಬಿಟ್ವಿ, ಅದು ಮಾಡಿದ್ವಿ ಇದು ಮಾಡಿದ್ವಿ ಅಂತ ಇದಾರಲ್ಲ, ಒಬ್ಬ ಟ್ರಂಪ್ ಹೇಳಿದ ತಕ್ಷಣನೇ ಪಾಕಿಸ್ತಾನದ ಮೇಲೆ ಅಟ್ಯಾಕ್ ಮಾಡೋ ಅಂಥದನ್ನ ನಿಲ್ಲಿಸ್ಬಿಟ್ರಲ್ರಿ. ಇವತ್ತು ಪಾಕಿಸ್ತಾನದ ನ್ಯೂಸ್ ಚಾನೆಲ್ಗಳು, ಪಾಕಿಸ್ತಾನದ ಯೂಟ್ಯೂಬರ್ಸು ಭಾರತದ ಪ್ರಧಾನಮಂತ್ರಿಗಳನ್ನ ಯಾವ ರೀತಿ ಗೇಲಿ ಮಾಡ್ಕೊಂಡು ಟ್ರೋಲ್ ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತೇ ಇದೆಯೇನ್ರಿ ನಿಮಗೆ? ನೀವು ಇಸ್ರೇಲ್ ಬಗ್ಗೆ ಮಾತಾಡ್ತೀರಿ, ಇಲ್ಲಿರುವಂಥ ಪುಟ್ಟ ದೇಶ ಇಸ್ರೇಲ್ ಬಗ್ಗೆ ಹೋಗಿ ಅಲ್ಲಿ ವರದಿ ಮಾಡ್ತೀನಿ ಅಂದ್ರೆ ಭಾರತ ದೇಶದಲ್ಲಿರುವ ಮಣಿಪುರ ಹೊತ್ತಿ ಹುರಿತಾ ಇದೆ. ಯಾವತ್ತಾದ್ರೂ ಅಜಿತ್ ಹನುಮಕ್ಕನವ್ರು ಹೋಗಿ ಮಣಿಪುರದಲ್ಲಿ ಏನಾಗಿದೆ ಅಂತೇಳಿ ಯಾವತ್ತಾದ್ರೂ ಲೈವ್ ಟೆಲಿಕಾಸ್ಟ್ ಮಾಡಿದ್ರ, ವರದಿ ಮಾಡಿದ್ರ? ಈ ರಾಜ್ಯದ ದೇಶದ ಪ್ರಧಾನಮಂತ್ರಿಗಳನ್ನ ಪ್ರಶ್ನೆ ಕೇಳಿದ್ರೇನ್ರಿ? ದೂರದ ಇಸ್ರೇಲ್ಗೆ ಹೋಗ್ತೀರಿ, ದೂರದ ಇಸ್ರೇಲ್ಗೆ ಹೋಗ್ತೀರಿ. ಅಟಲ್ ಬಿಹಾರಿ ವಾಜಪೇಯಿ ಅವರು ಕಾರ್ಗಿಲ್ ಯುದ್ಧ ಮಾಡಿರೋದನ್ನ, ಅಟಲ್ ಬಿಹಾರಿ ವಾಜಪೇಯಿ ಅವರು ಕಾರ್ಗಿಲ್ ಯುದ್ಧ ಮಾಡ್ತಾರೆ, ಇಂದಿರಾ ಗಾಂಧಿ ಅವರು ಏನು ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡ್ತಾರೆ, ಲಾಹೋರ್ವರೆಗೂ ಅಟ್ಟಿಸ್ಕೊಂಡು ಹೋಗ್ತಾರೆ. ಇದು ಯಾವುದೂ ಸಹ ದೇಶದಲ್ಲಿ ನಡೆದೇ ಇಲ್ವಾ? ಇದ್ಯಾವುದು ನಡೆದೇ ಇಲ್ವಾ? ಇಡೀ ದೇಶವನ್ನ ಸುವರ್ಣ ಪಥದತ್ತ ತೆಗೆದುಕೊಂಡು ಹೋಗಕ್ಕೆ ಬ್ರಿಟಿಷರು ಭಾರತವನ್ನ ಲೂಟಿ ಮಾಡಿ ಖಾಲಿ ಮಾಡಿ ಹೋದಾಗ, ಇದೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ನನ್ನ ದೇಶದಲ್ಲಿ ಊಟಕ್ಕೆ ಬರ ಇದೆ, ಒಂದು ಹೊತ್ತು ಉಪವಾಸ ಇರಿ ಅಂತೇಳಿ ಕರೆ ಕೊಟ್ಟಂತಹ ಈ ದೇಶ ಇವತ್ತು ಎಲ್ಲಾ ವಿಚಾರಗಳಲ್ಲೂ ಮುಂದುವರಿತಿದೆ. 55 ವರ್ಷಗಳು ಏನು ನಿರಂತರವಾಗಿ ಒಂದೊಂದೇ ಒಂದೊಂದೇ ಅಭಿವೃದ್ಧಿಗಳನ್ನ ಮಾಡಿಕೊಂಡು ಎಲ್ಲಾ ಪ್ರಧಾನಮಂತ್ರಿಗಳು ಸೇರಿ 2014ರವರೆಗೆ 55 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿ ಭಾರತವನ್ನ ಕಟ್ಟಿದ್ರೆ, 2014ರ ನಂತರ ಬಂದಂತಹ ನರೇಂದ್ರ ಮೋದಿ ಅವರು ಇವತ್ತು ಎಷ್ಟಾಗಿದೆ? 265 ಲಕ್ಷ ಕೋಟಿ ಸಾಲಕ್ಕೆ ಏರಿಸಿದ್ದಾರೆ. ಅಂದ್ರೆ ಈ 11 ವರ್ಷದಲ್ಲಿ ಪ್ರಧಾನಮಂತ್ರಿಯಾಗಿ ನರೇಂದ್ರ ಮೋದಿ ಒಬ್ಬರೇ 200 ಲಕ್ಷ ಕೋಟಿ ಸಾಲ ಮಾಡಿದಾರ್ರಿ ಅಜಿತ್ ಹನುಮಕ್ಕನವರೇ. ಒಬ್ಬೊಬ್ಬರ ತಲೆಯ ಮೇಲೆ 2.5 ಲಕ್ಷ ರೂಪಾಯಿ ಸಾಲದ ಹೊರೆಯನ್ನು ಹೊರಿಸಿದ್ದಾರೆ. ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತ ರಾಜ್ಯ ಸರ್ಕಾರಗಳು ಮಾಡ್ತಾ ಇದೆ. ಈ ದೇಶವನ್ನ ಸಾಲದ ಸುಳಿಗೆ ತಲುಪಿಸ್ತಾ ಇದ್ದಾರೆ. ಸಾಲ ಮಾಡಿ ತುಪ್ಪ ತಿನ್ನೋ ಅನ್ನೋ ರೀತಿಯಲ್ಲಿ ಸಾಲ ಮಾಡಿ ನಾನು ಅಭಿವೃದ್ಧಿ ಸಾಧಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಯಾವತ್ತಾದ್ರೂ ಅಜಿತ್ ಹನುಮಕ್ಕನವರು ನರೇಂದ್ರ ಮೋದಿ ಅವರನ್ನ, ನಿರ್ಮಲಾ ಸೀತಾರಾಮನ್ ಅವರನ್ನ, ಬಿಜೆಪಿ ಪಕ್ಷದ ನೇತೃತ್ವದ ಪಕ್ಷವನ್ನ ಯಾವತ್ತಾದ್ರೂ ಪ್ರಶ್ನೆ ಮಾಡಿದಿರೇನ್ರಿ? ಹೊಗಳ್ತೀರಲ್ರಿ, ವೇದಿಕೆಯ ಮೇಲೆ ಕುತ್ಕೊಂಡು ಹೊಗಳ್ತೀರಲ್ಲ. ನಿಜಕ್ಕೂ ಬಹಳ ಬೇಸರ ಆಗಿದ್ದೇನಪ್ಪ ಅಂದ್ರೆ, ಒಬ್ಬ ಯುವ ಪತ್ರಕರ್ತ ಇವತ್ತು ಜವಾಬ್ದಾರಿಯುತವಾದಂತ ನಡ್ಕೊಳ್ಬೇಕಾದಂತಹ ಒಬ್ಬ ಅಜಿತ್ ಹನುಮಕ್ಕನವರು, ಸಂತೋಷ್ ಲಾಡ್ ಅವರು ಅವರ ಸ್ಟುಡಿಯೋದಲ್ಲಿ ಕುತ್ಕೊಂಡು ಅವರ ನಿಸ್ಸಹಾಯಕತೆಯನ್ನು ಹೇಳಿದಾಗ ಮುಗುಳ್ನಕ್ಕೊಂಡು ತನ್ನ ನಿಸ್ಸಹಾಯಕತೆಯನ್ನು ತೋರಿಸ್ಕೊಂಡಂತ ಅಜಿತ್ ಹನುಮಕ್ಕನವರು ಕಾರ್ನಲ್ಲಿ ಡ್ರೈವ್ ಮಾಡಿಕೊಂಡು ಸಂತೋಷ್ ಲಾಡ್ ಅವರು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡದೇ ಇರುವಂತವ್ರು ಎಷ್ಟಾಗಿದ್ದಾರೆ ಇವತ್ತು ಭಾರತ ದೇಶದ ಡಾಲರು? ವಿದೇಶಿ ಡಾಲರ್ನ ಎದುರುಗಡೆ ಭಾರತ ಯಾವ ಸ್ಥಿತಿ ಕುಸಿತಾ ಇದ್ದಾರೆ ಇವತ್ತು? ಇದನ್ನ ಯಾವುದು ಅಜಿತ್ ಹನುಮಕ್ಕನವರು ಪ್ರಶ್ನೆ ಮಾಡಲೇ ಇಲ್ವಲ್ಲ? ವೇದಿಕೆಯ ಮೇಲೆ ಕುತ್ಕೊಂಡು ನನಗೆ ಭಾಷಣ ಕೊಟ್ಬಿಟ್ರು ಅಂತ ಹೇಳ್ಬಿಟ್ಟು ತಾನು ಪತ್ರಕರ್ತ ಅಂತ ಮರೆತು ಬಿಟ್ಟು ಏನೆಲ್ಲ ತಂದೂರಿ ಸಿಂಧೂರಿ ಅಂತೆಲ್ಲ ಹೇಳ್ತೀರಲ್ರಿ. ಈ ಪಾಕಿಸ್ತಾನ ಯುದ್ಧದಲ್ಲಿ ಗೆದ್ದಿದ್ಯಾರ್ರಿ? ಪಾಕಿಸ್ತಾನ ಯುದ್ಧದಲ್ಲಿ ಗೆದ್ದಿದ್ದು ಟ್ರಂಪು. ಗೆದ್ದಿದ್ದು ಯಾರ್ರಿ? ಭಾರತ ಗೆಲ್ತೇನ್ರಿ? ಭಾರತ ಗೆಲ್ತಾ? ಸೇನಾಧಿಕಾರಿಗಳು ಹೇಳ್ತಾ ಇದ್ದಾರಲ್ಲ, ಅವತ್ತು ಹೇಳಿದ್ರಲ್ಲ ಮುಂಬೈ ಅಟ್ಯಾಕ್ ಆದಾಗ, ಕಂದಹಾರಲ್ಲಿ ಏನು ವಿಮಾನ ಇದಾದಾಗ, ಕಂದಹಾರದಲ್ಲಿ ವಿಮಾನ ಅಪಹರಣ ಆದಾಗ ಯಾರನ್ನ ಯಾರು ಬಿಟ್ರು, ಏನ್ ಕತೆ ಅಂದ್ರೆ, ನೀವು ಹೇಳೋ ಪ್ರಕಾರ ಏನಪ್ಪಾ ಅಂದ್ರೆ, ಇವತ್ತು ನೀವು ಮಾರ್ಕೆಟಿಂಗ್ ಮಾಡ್ಕೊಳ್ತಾ ಇರುವಂತಹ ಭಾರತೀಯ ಜನತಾ ಪಕ್ಷ ಮಾಡ್ತಾ ಇರೋದೆಲ್ಲ ಸರಿ ಇದೆ, ನರೇಂದ್ರ ಮೋದಿ ಮಾಡ್ತಾ ಇರೋದೆಲ್ಲ ಸರಿ ಇದೆ ಅನ್ನೋ ರೀತಿಯಲ್ಲಿ ಜವಾಬ್ದಾರಿ ಅಥವಾ ಪತ್ರಕರ್ತರು ವೇದಿಕೆಯ ಮೇಲೆ ಹೇಳ್ತೀರಿ ಅಂತಂದ್ರೆ ಯಾವ ಸ್ಥಿತಿಗೆ ಹೋಗಿದೆ ಇವತ್ತು ಪತ್ರಿಕೋದ್ಯಮ? ಯಾವ ಸ್ಥಿತಿಗೆ? ನಿಮಗೆ ಕೊಟ್ಟಿರುವಂತ ಆ ಶಕ್ತಿ ಇತ್ತಲ್ರಿ, ಬ್ರಹ್ಮಾಸ್ತ್ರ ಅಂತ ಹೇಳ್ತಾರೆ. ಪತ್ರಿಕೋದ್ಯಮದ ಪೆನ್ನನ್ನ ಬ್ರಹ್ಮಾಸ್ತ್ರ ಅಂತ ಹೇಳ್ತಾರೆ. ಆ ಬ್ರಹ್ಮಾಸ್ತ್ರ, ಅಂಬರೀಷ್ ಒಂದು ಸಿನಿಮಾ ಬಂದಿತ್ತು ರೀ ಬ್ರಹ್ಮಾಸ್ತ್ರ ಅಂತೇಳಿ. ಅದರಲ್ಲಿ ಅಂಬರೀಷ್ ಅವರು ಪತ್ರಕರ್ತನಾಗಿ ನಟನೆ ಮಾಡಿದ್ದಾರೆ. ಬ್ರಹ್ಮಾಸ್ತ್ರ, ಆ ಬ್ರಹ್ಮಾಸ್ತ್ರವನ್ನ ನೀವು ಯಾವ ಸ್ಥಿತಿಗೆ ತಗೊಂಬಂದಿದ್ದೀರಿ? ರಾಜಕೀಯ ಪಕ್ಷಗಳನ್ನ ಉಗುಳುವಂತಹ ಪರಿಸ್ಥಿತಿಗೆ ತರುವಂತಹ ಕೆಲಸಕ್ಕೆ ಇಳಿದಿದ್ದೀರಲ್ಲ. ನಿಜಕ್ಕೂ ನಿಮ್ಮ ಮೇಲೆ ಇವತ್ತಿಗೂ ನಮಗೆ ನಂಬಿಕೆ ಇದೆ ಅಜಿತ್ ಹನುಮಕ್ಕನವರೇ, ಇವತ್ತಿಗೂ ನಂಬಿಕೆ ಇದೆ. ನೀವು ಆ ಸೌಜನ್ಯ ವಿಚಾರದಲ್ಲಿ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡಿದ್ದೀನಿ ಅಂತಂದಾಗ ಅಜಿತ್ ಹನುಮಕ್ಕನವರು ಒಂದು ಒಳ್ಳೆ ವರದಿ ಕೊಡ್ತಾರೆ, ನಿಜವಾದಂತಹ ಅತ್ಯಾಚಾರಿ, ನಿಜವಾದಂತಹ ಅಪರಾಧಿನ ಹೇಳ್ತಾರೆ ಅನ್ಕೊಂಡ್ವಿ. ಇವತ್ತಿನವರೆಗೂ ಥ್ರೆಡ್ ಬೇರ್ ಇನ್ವೆಸ್ಟಿಗೇಷನ್ ಮಾಡೇ ಇಲ್ಲ ನೀವು.
ನಿಜಕ್ಕೂ ಆ ವಿಡಿಯೋವನ್ನು ನೋಡಿದಾಗ ಬಹಳ ಬೇಸರ ಆಗಿದೆ. ಏನಂತಂದ್ರೆ, ಅಜಿತ್ ಹನುಮಕ್ಕನವರು ಯಾಕೆ ಹಿಂಗಾದ್ರು, ಎಂತಹ ಪತ್ರಕರ್ತರು ಯಾಕೆ ಈ ರೀತಿ ಆದರು, ಒಬ್ಬ ವರದಿಗಾರನಾದಾಗ ದಿದ್ದಂತಹ ದಿಟ್ಟತನ ಇವತ್ತು ಯಾಕಿಲ್ಲ? ಇದು ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.